ರಾಷ್ಟ್ರೀಯ ಅಹಿಂದ ಸಂಘಟನೆಯ ವತಿಯಿಂದ ದಿನಾಂಕ ಆಗಸ್ಟ್ 17, 2025 ರಂದು ಗದಗ್ನಲ್ಲಿ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನು ರಾಷ್ಟ್ರೀಯ ಅಹಿಂದ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀ ಮುತ್ತಣ್ಣ ಶಿವಳ್ಳಿ, ರಾಷ್ಟ್ರೀಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಗಂಗಾಧರ ದೊಡ್ಡೆವಾಡ, ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಅಧ್ಯಕ್ಷರಾದ ಪ್ರಕಾಶ್ ನಾಯಕ್, ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಉಪಾಧ್ಯಕ್ಷರಾದ ಸೋಮಶೇಖರ್ ತೆನೆಕೆದಾರ, ರಾಜ್ಯ ಕಾನೂನು ಘಟಕದ ಕಾರ್ಯಾಧ್ಯಕ್ಷರಾದ ಎನ್ಎಂ ಹಳ್ಳಿ ವಕೀಲರು, ರಾಜ್ಯ ಉಪಾಧ್ಯಕ್ಷರಾದ ರಾಜು ಮಾದರ್, ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ದೇವಪ್ಪ ಮಲಸಮುದ್ರ, ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಗದಗ್ ಜಿಲ್ಲಾಧ್ಯಕ್ಷರಾದ ರವಿ ಮಾದರ, ಸಂಘದ ಸರ್ವ ಪದಾಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು.
ಇವತ್ತು ನೀವು ಈಗ ಎಷ್ಟು ಮಂದಿ ಇಲ್ಲಿ ಬಂದಿರಲ್ಲ, ಇಷ್ಟು ಮಂದಿ ಐದ ಹಳ್ಳಿಗೆ ಹಾಕ್ರಿ, ಅದು 5,000 ಹಳ್ಳಿಗೆ ಆ ಪ್ರಚಾರ ಆಗ್ತೈತೆ ಅದು ಬೋರ್ಡ್. ನೀವು ಅಹಿಂದ ಸಂಘಟನೆ ಶಾಗೋಟಿ ಗ್ರಾಮಕ್ಕೆ ಸ್ವಾಗತ, ಅಹಿಂದ ಸಂಘಟನೆ ಸಾಗೋಟಿ ಗ್ರಾಮಕ್ಕೆ, ಹಸುಂಡಿ ಗ್ರಾಮಕ್ಕೆ ಸ್ವಾಗತ, ಇಷ್ಟ ಬೋರ್ಡ್ ಹಾಕ್ರಿ ನೀವು. ಉಳಿದಿದ್ದು ಏನು ಹಾಕ್ಬೇಡ್ರಿ. ಅದರ ಮಜ್ಕೂರ ನಾವು ಆ ಊರಿಗೆ ಎಷ್ಟು ಮಂದಿ ಅಡ್ಡಾಡಕ್ ಬಂದಿರ್ತಾರೆ ಎಲ್ಲ ನೋಡಿ ನೋಡಿ ಹೋಗಿ ಆ ಊರಾಗ ಒಂದು ಬೋರ್ಡ್. ಇವತ್ತು ಏನಾಗಿದೆ ಅಂದ್ರ, ರಾಜಕೀಯದ ಏನಾಗ್ಬಿಟ್ಟೈತೆ ಅಂದ್ರೆ ಫಲವತ್ತಾದ ಭೂಮಿ ಆಗೈತಿ. ದನಾನ ನಾವು ಬಿಟ್ಟಾಗ ಹಚ್ಚನ್ನ ಭೂಮಿ ಒಳಗೆ ಹೋಗಿ ಹೆಂಗ ಮೈದ ಹೊಟ್ಟಿ ತುಂಬಿಸ್ಕೊಂಡ ತನ್ನ ಪಾಡಿಗೆ ತಾನು ಹೋಗ್ತೈತೋ, ಹಂಗ ರಾಜಕಾರಣಿಗಳು ಇವತ್ತ ನಮ್ಮ ಅಹಿಂದ ಸಂಘಟನೆಯ ಎಲ್ಲ ಉಪಯೋಗವನ್ನ ತೆಗೆದುಕೊಂಡು ಸಮರ್ಪಕವಾದಂತ ನ್ಯಾಯವನ್ನ ಅಹಿಂದಕ್ಕೆ ಒದಗಿಸುವಲ್ಲಿ ಅವರು ಸಂಪೂರ್ಣವಾಗಿ ವಿಫಲರಾಗ್ಯಾರ. ಈಗ ನಮ್ಗೆ ಉಳಿದಿದ್ದು ಒಂದೇ ಮಾರ್ಗ, ನಾವು ಅಧಿಕಾರವನ್ನ ಬಲವಂತವಾಗಿ ನಾವು ಕಿತ್ಕೋಬೇಕಾಗಿದೆ. ಅದಕ್ಕಾಗಿ ನಾವು ಏನ್ ಮಾಡ್ಬೇಕಂದ್ರ ನಮ್ಮ ಅಹಿಂದ ಸಂಘಟನೆಯನ್ನ ಇವತ್ತು ನಾವು ಹೆಜ್ಜೆ ಹೆಜ್ಜೆಗೂ ಬೆಳೆಸ್ಬೇಕಾಗಿದೆ. ಈ ನಿಟ್ಟಿನೊಳಗ ನೀವು ಇವತ್ತೇನು ಸೇರಿರಿ, ನೀವೆಲ್ಲ ನಿಜವಾದ ಅಹಿಂದದ ಸೈನಿಕರು. ನೀವು ಅಹಿಂದದ ಸೈನಿಕರು. ಈ ಒಂದು ಸೈನ್ಯ ಏನೈತಿ, ರಾಜ್ಯ ಮಟ್ಟದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇದನ್ನು ಬೆಳೆಸಬೇಕಾಗಿದೆ. ಮೊನ್ನೆ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದವರು.